ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ಪದ್ಮ ಬ್ಲಾಗ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಇದು ಒಂದು ಚಿಕ್ಕದಾಗಿ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಬೆಳಗ್ಗೆ ಸಬರಿ ಬಸ್ ಸ್ಟಾಪಿಗೆ ಬಂದೆ. ಸಬರಿ ಬಸ್ ಸ್ಟಾಪಿಗೆ ಬಂದು ನಾನು ಅಲ್ಲೇ ಟಿಕೆಟ್ ತಗೊತ್ತದೆ. ಆವಾಗ ಟೈಮ್ ಬೆಳಗ್ಗೆ ಆರು ಮೂವತ್ತೇನಾಗಿತ್ತು. ಅದಾದ ನಂತರ ಇಲ್ಲಿ ನಾನು ಕುಂತಿರತ್ತೋ ಅಕ್ಕಪಕ್ಕ ಅವರು ಮೈಸೂರವರು ಅಂತ ಅಂದ್ಬಿಟ್ಟು ಅದೇ ಸೀಟಲ್ಲಿ ಮಾತಾಡ್ತಾ ಹೋದೋ. ಮೈಸೂರಿಗೆ ಹೋದಿದ್ದೇ ಗೊತ್ತಾಗಲಿಲ್ಲ. ಅದಾದ ನಂತರ ನಾನು ಇಳಿದ್ಬಿಟ್ಟು ಆ ಆಂಟಿ ನಾವೆಲ್ಲ ಸ್ವಲ್ಪ ನಡ್ಕೊಂಡು ಹೋಗ್ತಾಯಿದ್ದು. ಹಾಗೆ ನಾನು ಅರಮನೆ ಮುಂದೆ ಹೋದೋ, ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊ ಹೋದೋ. ಇಲ್ಲಿ ಬಂದು ನಮ್ಮ ಅಕ್ಕನ ಮನೆಗೆ ಬಂದಿದ್ದೋ. ಸ್ವಲ್ಪ ಹಣ್ಣುಗಳೆಲ್ಲ ತಗೊಂಡೋಗಿದೆ. ಅದನ್ನು ಕಟ್ ಮಾಡಿ, ನಮ್ಮ ಅಪ್ಪಾಜಿ ಹುಷಾರಿರಲಿಲ್ಲ, ಅವ್ರಿಗೆ ಸ್ವಲ್ಪ ಕಟ್ ಮಾಡಿ ಕೊಡ್ತಾಯಿದ್ದೆ.
ನೀನು ಹೆಂಗೆ ಕೊಟ್ಟು ಹಂಗೆ ಹಿಡ್ದೀನಿ.
ಅದನ್ನು ಕೂಡ ಸ್ವಲ್ಪ ಚಿಕ್ಕದಾಗಿ ವೀಡಿಯೋ ಮಾಡಿದೆ.
ನೀನೊಂದ್ಸಲ ನೋಡಿದ್ರೆ ಕಲ್ತ್ಕೊತದೆ.
ಇಲ್ಲಿ ನಮ್ಮ ಅಕ್ಕನ ಮನೆಗೆ ಅಪ್ಪ ಬಂದಿತ್ತು, ಹಾಸ್ಪಿಟ್ಲಿಗೆ ತೋರಿಸ್ಕೊಂಡು ಇಲ್ಲೇ ಬಂದಿದ್ದರು. ಸರಿ ಅವ್ರು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಹಣ್ಣುಗಳು ತಂದಿದ್ದೆ, ಅದನ್ನು ಕಟ್ ಮಾಡಿ ಅಪ್ಪನ ಕೊಟ್ಟೆ. ಆದಮೇಲೆ ನಾನು ಊರಿಗೆ ಹೋಗಿ ಬರ್ತೀನಿ ನನ್ನ ತಂಗಿ ನೋಡ್ಕೊಂಡು ಅಂತ ಅಂದ್ಬಿಟ್ಟು ಊರಿಗೆ ಹೋದೆ.
ಚೆನ್ನಾಗಿ ಬಂದಿದೆ.
ನನ್ನ ತಂಗಿ ಎರಡು ತಿಂಗಳು ಪಾಪು ಐತೆ, ಅದಕ್ಕೆ ಅಂತ ಮನೆಗೆ ಹೋದೆ. ನನ್ನ ತಂಗಿ ನೋಡ್ಕೊಂಡು ಅದು ವೀಡಿಯೋ ಹಾಕೋಕ್ಕಾಗಲಿಲ್ಲ, ಪಾಪು ಚಿಕ್ಕದೈತೆ ಬೇಡ ಹಾಕೋದು ಅಂತ ಹಾಕಲಿಲ್ಲ.
ಬನ್ನಿ ಮತ್ತೆ ಈಗ.
ಮತ್ತು ಇದು ಬಂದು ನಮ್ಮ ಅಮ್ಮನ ಮನೆ, ನಮ್ಮಮ್ಮನ ಮನೆ ನೋಡ್ಕೊಂಡು ಅಲ್ಲಿ ಊಟ ಗೀಟ ಮುಗಿಸ್ಕೊಂಡು ಸ್ವಲ್ಪ ಜಮೀನಿಗೆ ಹೋಗಿ ಬರೋಣ ಅಂತ ಅಂದ್ಬಿಟ್ಟು ಅಣ್ಣನ ಜೊತೆ ಮುಂದೆ ನಾವು ಮಾತಾಡ್ಕೊ ಹೋಗ್ತಾ ಇದ್ದೀವಿ.
ಮುಂದೆ ಹಾಯ್.
ಅದು ವಯಸ್ಸು ನೀವೇ ಕೇಳಿಸ್ಕೊಳ್ಳಿ, ನಾವೇನು ಮಾತಾಡ್ಕೊ ಹೋದ್ವಿ ಅಂತ.
ಹಾ, ಚೆನ್ನಾಗಿ ಮಧ್ಯಾಹ್ನ ಬಂದ.
ನೋಡಿ ನಮ್ಮ ಚಿಕ್ಕಪ್ಪತಿರೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಹಿಂಗೆ ಬಂದ. ಏ ಸುಮ್ಮನೆ ನೋಡ್ಕೊಂಬಂತ. ಚಿಕ್ಕಪ್ಪ ಚೆನ್ನಾಗಿದ್ದಾರ್ಯಾ?
ನಿಧಾನಕ್ಕೆ ಹೋಗ್ಬಾರ್ದು.
ಈಜ್ ಮಾಡ್ದಕೊಂಡ್ ಬಾ. ಆ
ಬಗ್ಗೆ ಪದ್ಯ
ಒಂದು ಹುಣ್ಸೆಹಣ್ಣು ಕಿತ್ಕೊಡಿ.
ಹೋಯ್ತಾ ಇದ್ದೀನಿ.
ತೊಗರಿಕಾಯಿ ಕುಯ್ಕೊ ಬರಕ್ಕೆ,
ತೊಗರಿಕಾಯಿ ಕುಯ್ಕ್ ಬರಗಾಯಿ
ಮತ್ತ ಜಮೀನ್ ನೋಡ್ಕೊ ಬರಕ್ಕೆ.
ಎಲ್ಲಿಗೆ ಹೋಯ್ತಿದ್ದಾರೆ ಲಕ್ಷ್ಮಿ?
ನಾವು ನಮ್ಮ ಅಪ್ಪರೆಲ್ಲ ನೋಡ್ಕೊ ಬರೋಣ ಅನ್ಕೊ ಹೋಗ್ತಾ ಇದೀವಿ.
ಹಾಂ, ನೀವೆಲ್ಲಿಗೆ ಹೋಯ್ತಿದ್ದೀರಿ ತೇಜು?
ನಾವು ಹೊಲ್ತಕ್ ಹೋಯ್ತಾ ಇದೀವಿ.
ಏನು ಮಾಡಕ್ಕೆ ಹೋಗ್ತಾ ಇದ್ದೀರಾ?
ನಾವು ಹೊಲ ನೋಡ್ಕೊಂಡು
ತೊಗರಿಕಾಯಿ ಕಿತ್ಕೊ ಬರಕ್ ಹೋಯ್ತಾ ಇದೀವಿ.
ಹೌದಾ? ನಾವು ಇವ್ರ ಜೊತೆಗೆ ನಮ್ಮದು ಜಮೀನು ನೋಡ್ಕೊಂಡು, ನಮ್ಮ ಅಪ್ಪನ ಮನೆ ಜಮೀನು ನೋಡ್ಕೊಂಡು, ಕಾಯಿ ತೊಗರಿಕಾಯಿ ಐತೆ, ಕಾಯಿ ಕುಯ್ಕೊಂಡು ಹೊಲ್ತವಿಂದ ಕಾಯಿ ಬಿಡ್ಸ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ನಿಧಾನ ನಿಧಾನ ಇರ.
ನೋಡ್ಕೊಬಿಟ್ರಲ್ಲ, ಅದ್ಕೇನು ಓಡ್ತಾವ್ರೆ. ತೊಗರಿಕಾಯಿ ಮೇಗ್ಲಲ್ದಲ್ಲ ಇದು.
ಸಣ್ಣ ಮಾಡ್ಕೋ.
ಇದೇ ನೀರು ಆನ್ ಮಾಡೋದು ಪದ. ಇದು ಇದು ನೀರು ಆನ್ ಮಾಡೋದು, ಇದು ಆಫ್ ಮಾಡೋದು.
ಹಸ್ರದು
ಹಾ,
ಇದು ಎಮ್ ಸಿ ಬಿ ಆಫ್ ಮಾಡೋದು.
ಇದು ಆಪು, ಇದು
ಹ್ಮ್ ಅದು ಆನ್ ಮಾಡೋದು.
ಇದು ಹಾನು, ಇದು ಆಫು.
ಫಸ್ಟ್ ಆನು. ಕರೆಂಟ್ ಇಲ್ಲ ಬಾ.
ಅವು ಬದಲು ಇಲ್ಲ.
ಗೊತ್ತಿಲ್ಲ, ಹೋದೆ ತಗೊಡ್ಕೊಯ್ದಳ.
ಹೋಗ್ಬಿಡು ಮತ್ತೆ ಹಂಗೋಡ್ಕೆ.
ಅಪ್ಪ ಹೋಯ್ತು ನಡಿ, ಆಮೇಲೆ ಕಾಯ್ಕ ಕುತ್ಕೊಳ್ಳ.
ಪಂಪ್ಸೆಟ್.
ಯಾರನ್ನ? ಓ,
ಇದು
ನೀರು, ಬೋರ್ ನೀರು.
ತೊಗರಿಕಾಯಿ, ಇದು ಅವರೆಕಾಯಿ ಗಿಡ.
ಅವರೆಕಾಯಿ.
ಇನ್ನು ಅವರೆಕಾಯಿ ಬಂದಿಲ್ಲ.
ಏ, ಫುಲ್ ಇಡಿ ಹಿಂಗ ಹಿಂಗಿಡಿ.
ಇದು ನೋಡಿ, ಇದು ಅವರೆ ಗಿಡ.
ಅಲ್ಲಿಂದ ಏಕ
ಇದು ನಮ್ಮ ಅಮ್ಮನ ಮನೆ ಅವರೆ ಗಿಡ. ಇಲ್ಲಿ ಕಾಯಿ ಕುಯ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ.
ಅಲ್ಲಿ ದೇವ್ರಿ ಕಾಣ್ತಲ್ವ ಅಲ್ಲಿ ಮರ, ಆ ಮರದಿಂದ ಇನ್ನು ಮುಂದಕ್ಕೆ ಹೋಗ್ಬೇಕು.
ಅವರೆಕಾಯಿ ಇದ್ದರೂ ಬಿಡಿಸ್ಕೊಳ್ಳೋಣ ಅಂತ.
ಅಲ್ಲಿ ಗಂಟವ ಇಲ್ಲಿ ಕೆಳಗನು ಈ ಹೊಲ ಹಿಂಗ ಪಟ್ಟ ಕೆಳಗಲ್ ಪಟ್ಟ ಹಿಂಗೇಕ ಹೋದಂಗೆ ಇಲ್ಲಿ ಮಾನ್ ಮರಗಳು, ಮಾನ್ ಮರ ನೂರೇನವ ಆ ಕಡೆ ಕರ
ಅವರೆಕಾಯಿ ಇನ್ನೂ ನೀಟಾಗಿ ಬಂದಿಲ್ಲ. ಇನ್ನು ಹೂವು ಚೊಟ್ಟು, ಚಿಕ್ಕ ಚಿಕ್ಕ ಕಾಯಿ ಇದೇ ಅವರೆಕಾಯಿ.
ಆ ಹೊಲ ಆ ಹೊಲದಿಂದ ಹಿಂಗ ಹಿಂಗೆ ಏಕ ಹೋದಂಗೆ
ನೋಡಿ ಹಲಸೆ ಮರ ನೋಡಿ ಎಷ್ಟು ಕಾಯಿ ಬಿಟ್ಟೈತೆ.
ಹಿಂಗೆ ಏಕ ಹೋದಂಗೆ ಅಲ್ಲಿಂದ ಅಲ್ಲಿ ಗಂಟ ಏಕ ಅಲ್ಲಿ ಗಂಟ ನಿಮ್ಮಟ್ಟೆ ಅಲ್ಲಿ ಅಲ್ಲಿ ಕಾಣ್ತದ ನೋಡು.
ಉಳ್ಸೋದೆಲ್ಲ
ಆ ಹೊಲಗಳು ಸಣ್ಣ ತರಟಿ ಹೊಲಗಳು. ಆ ತೇವ್ರಿ ಈ ತೇವ್ರಿಂದ ಆಚೆ ಅಲ್ಲಿ ಉಳ್ಳಿ ಚೆಲ್ಲಿಲ್ವಾ ಆ ಹೊಲಗಳು. ಬಾ, ಹಾಸನಕಾಯಿ ಪದ ಕಿತ್ಕೊಂಡ ಸಾಂಬಾರ್ಗ ಪದ ಹಾಸನ
ನಡ್ರ ಕಾಯಿ ಬಿಡ್ಸ್ಕೊ ನಡ್ರ. ಹಾಂ ನೋಡಿ, ಇದು ತೊಗರಿಕಾಯಿ.
ದಪ್ಪ ದಪ್ಪ ನೋಡ್ಕೊಂಡು
ನಾವು ಇದನ್ನೇ ಬಿಡಿಸ್ಕೊಳ್ಳೋದಕ್ಕೋಸ್ಕರನೇ ಬಂದ. ನೋಡಿ, ನಮ್ಮ ಅತ್ತಿಗೆ ಕಾಯಿ ಕುಯ್ತಾ ಇದ್ದಾರೆ. ನಾದ್ನೀರ್ಗೋಸ್ಕರ ಊರಿಂದ ಬಂದವ್ರೆ ಅಂದ್ಬಿಟ್ಟು ನಾ ನಾದ್ನೀರ್ಗೆ ಕಾಯಿ ಬಿಡಿಸ್ಕೊಡ್ತಾ ಇದ್ದಾರೆ ತೊಗರಿಕಾಯಿ. ನೋಡಿ ಇಲ್ಲಿ ಕಾಯಿ ತುಂಬ ಐತೆ, ಅದರಷ್ಟು ನೀಟಾಗಿಲ್ಲ ನನ್ನ ಕ್ಯಾಮ್ರಾ. ಸಾವಿರ ಕಲ ನೋಡಿ, ಇದು ಸಾವಿರ ಕಲ್ಲಂತೆ. ನನಗೆ ಗೊತ್ತಿಲ್ಲ, ನಮ್ಮ ಅಕ್ಕ ಹೇಳ್ತವ್ರೆ. ಇದು ಸ್ವಲ್ಪ ಮುಟ್ಟಿದ್ರೆ ಇದು ಸುತ್ಕೊಳ್ಳುತ್ತೆ
ಎಣ್ಣೆಲಿ ಹುರ್ಕೊತೀನಿ ಈರುಳ್ಳಿ ಎಣ್ಣೆ ಹಾಕ್ಬಿಟ್ಟು ರೋಸ್ಟ್ ಮಾಡ್ಕೊಂಡು ತಿಂತಿದ್ರೆ ಸರಿ
ನೋಡಿ, ಈ ರೀತಿ ಸುತ್ಕೊಳ್ಳುತ್ತೆ ಇದು. ನೋಡಿ, ಇದೆಲ್ಲ ಗಿಡ, ಹುಳ್ಳಿಕಾಳು ಗಿಡ.
ಇದು ಪದ ಹಾವು ಇದಕ್ಕ ಕಣ್ಣಿಲ್ಲ ಪದ ಇವಕ್ಕ.
ನೋಡಿ, ಇದಕ್ಕೆಲ್ಲ ಇದೆಲ್ಲ ಹುಳ್ಳಿಕಾಳು ಗಿಡ.
ಅಲ್ಲಿ ಹಾವು ಕೇಳ್ಕತ್ತಕ್ಕ.
ಇದ್ರ ಮದ್ ಇದ್ರ ಮಧ್ಯದಲ್ಲೇ ಒಂದೊಂದು ಲೈನು ತೊಗರಿ ಗಿಡ.
ಇದೇನು ತೊಗರಿ ಗಿಡ.
ಇದು ನೋಡಿ, ಇದು ತೊಗರಿ ಗಿಡ ಇದೆಲ್ಲ.
ಅವನ ಪೈಪ್ ಲೈನಲ್ಲಿ ಹಾಕ್ತಾನಂತ ಪೈಪ್ ಲೈನ್
ಇದು ಸಾಯಂಕಾಲ ಐದೂವರೆ ಆಗೈತೆ, ಅದಕ್ಕೆ ಸ್ವಲ್ಪ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ.
ಏನೋ ಬೇಕು
ನೋಡಿ, ಇದೆಲ್ಲ ತೊಗರಿ ಗಿಡ, ತೊಗರಿಕಾಯಿ ಇದು.
ಇಲ್ಲ. ಅಮ್ಮಂಗೆ ನಾಲ್ಕು
ಇದು ನಮ್ಮಮ್ಮನ ಮನೆದು ಹುಣಸೆ ಮರ. ಇದು ತುಂಬ ಹುಣಸೆ ಮರ ಐತೆ ಇಲ್ಲಿ. ಎಷ್ಟು ಇದು ಎಷ್ಟಾಯ್ತೋ ಗೊತ್ತಿಲ್ಲ, ಹದಿನೈದು ಹುಣಸೆ ಮರ ಐತೆ ಅಂತ ಇಲ್ಲಿ
ಹದಿನೈದು ಮೂವತ್ತಿದ್ದು ಮೂವತ್ತು ಹದಿನೈದು.
ಕಡೆ ಕಾಣಿಸ್ತಾ ಐತಲ್ಲ ಮಾವಿನ ಮರ ಮತ್ತು ಹಲಸಿನ ಮರ ತುಂಬ ಐತೆ.
ಕುಯ್ತಾವಿಲ್ಲಿರು.
ಹಲಸಿನ ಮರ, ಮಾವಿನ ಮರ ಎಷ್ಟು ಒಂದು ಅರವತ್ತೇನೋ ಐತೆ ಮಾವಿನ ಮರ.
ಚೀಲಲ್ಲಿ ಇದಿರ್ತಾವ, ತಿಂಡಿ ಮಡಗಿರ್ತಾವ ಅಂತ ಹೇಳಕ್ ಬರ್ಲಿಲ್ಲ.
ನೋಡಿ
ಅವ್ರ ಒಟ್ಟಿಗೆ ಸಾರ
ಅವ್ವ, ಏನು ಮಾಡ್ತಾಯಿದ್ದೀರಾ? ಏನು ಮಾಡ್ತಾಯಿದ್ಯಾ?
ಏನ್ ಮಾಡ್ತಾ ಇದ್ದ? ತೊಗರಿಕಾಯಿ ಕುಯ್ತಾವ್ನಿ.
ತೊಗರಿಕಾಯಿ ಕುಯ್ತಾಯಿದ್ಯಾ?
ಹ್ಞೂ,
ಏ ಅಡುಗೆಗ ಮಾರೋದಕ್ಕೆ ಮಾರೋಕ್ಕಾಗಷ್ಟು ಆಯ್ತಾ ನಿಮ್ಮಲ್ತ?
ಮಾರಕ. ಹಾಂ,
ಎಷ್ಟಾಯ್ತವೆ ಕೂದ್ರೆ?
ಎರಡು ಚೀಲ ಸಿಗ್ತಾವ.
ಎರಡು ಚೀಲ ಸಿಗ್ತವ.
ಒಂದ್ ಚೀಲ ತಗ್ಲೆ. ಎರಡು ಚೀಲ.
ನಿಮ್ಮದು ಮಾವಿನ ಮರ ಎಲ್ಲ ಎಷ್ಟೈತೆ?
ನಮ್ಮ ಮಾವಿನ ಮರ, ಹುಣ್ಸೆ ಮರ, ಹತ್ತು ಮರ,
ಹತ್ತು ಮರ ಆಯ್ತಾ?
ಮಾವಿನ ಮರ ಒಂದು ನೂರವ.
ಹದಿನೈದು ಯಾವ ಅಂತಿದ್ದೀನಿವ.
ಅಷ್ಟಾಯ್ತಾ?
ಹಾಂ,
ಹಾಂ, ಕಾಯೆಲ್ಲ ಚೆನ್ನಾಗಿ ಬಿಡ್ತಾವ
ಕಾಯಿ ಚೆನ್ನಾಗಿ ಬಿಡ್ತವೆ,
ಏ ನೀನು ಎಳೆ ಕುಯ್ಬಿಡ್ದು ದಪ್ಪ.
ನೋಡಿ.
ಕಾಯಿ ಚೆನ್ನಾಗಿ ಬಿಡ್ತವೆ.
ಇದು ತೊಗರಿಕಾಯಿ ತುಂಬ ಚೆನ್ನಾಗಿ ಬಿಟ್ಟೈತೆ ಗಿಡ.
ನೌಲು ಬೇಕಾದ್ರೆ
ನೋಡ್ತಾಯಿದ್ರೆ ಮನೆಯಲ್ಲಿ ಕುಂತ್ಕೊಂಡು ವೀಡಿಯೋ ನೋಡ್ತಾಯಿದ್ರೆ ನಾವು ಕೂಡ ಈ ಥರ ಗಿಡ ಬೆಳಿಬೇಕು ಅನಿಸುತ್ತೆ, ಬೆಳೆಸ್ಬೇಕು ಅನಿಸುತ್ತೆ. ಬೆಳಿಬೇಕಲ್ಲ, ಬೆಳೆಸ್ಬೇಕು ಅನಿಸುತ್ತೆ. ಆದರೆ ಎಲ್ಲಿ ಬೆಳೆಸೋದು? ಬೆಂಗಳೂರಲ್ಲಿ ಮನೆಯೊಳಗೆ ಕೂತ್ಕೊಂಡು ಎಲ್ಲಿ ಬೆಳೆಸೋಕ್ಕಾಗುತ್ತೆ?
ಹಾಂ,
ಜಮೀನಿರೋ ರೈತರು ಬೆಳೀತಾರೆ, ಅವ್ರು ಕೂದಿ ಮಾರೋರ್ಗೆ ರೈಟ್ ಇರಲ್ಲ. ತಕ್ಕ ತಿನ್ನೋವಂಥ ನಮಗೆ ರೈಟ್ ಜಾಸ್ತಿ. ಇರಲಿ, ಗಿಡ ಇಟ್ಕೊಂಡು ನಿಂತ್ಕೊಳ್ಳ, ಗಿಡ ಹಿಡ್ಕೊ ತೋರ್ಸ ಮೇಲ್ಕಡೆ ನಿಧಾನಕ್ಕೆ ನೀನು ತೋರ್ಸ.
ಹಾ,
ಏನು ಕಾಯ ಇದು?
ಹಳ್ಳಿ ವಾತಾವರಣ.
ಇದು ರಾಗಿ ಕಾಳು, ಸಾಂಬಾರ್ಗ.
ಹಾಂ ಹಾಂ
ಲೈಫ್
ರಾಗಿ ಕಾಳು.
ರಾ ಏನು ಗಿಡನ ಇದು?
ಹಳ್ಳಿ ಇದು ಹುಣ್ಸೆ ಮರ.
ಇದು ಅಲ್ಲ, ತೊಗರಿ ಗಿಡ.
ಹಾಂ
ಬಾರ
ಏಯ್, ತೊಗರಿ ಗಿಡ ಬಾರ್.
ಚಿನ್ನ, ಹಿಂಗಿಡ್ಕೊ ಹಿಂಗಿಡ್ಕೊ ತೋರ್ಸ ನಮಗೆ. ಇದು ಎಡ್ಕ ಹಿಂಗಿಡ್ಕೊಳ ತೋರ್ಸ.
ತಲೆ ಬಂದ್ಬಿಟ್ಟದಲ್ಲ, ಯಾವ
ಅಂದಣ ಇವ್ರು ನಮ್ಮ ಅಣ್ಣನ ಮಗಳು. ಯಾರು ಕಾಯಿ ಕುಯ್ ಕೊಡಕ್ಕೆ ಬರ್ತಾ ಇದೆಯಾ?
ನಮ್ಮ ಅತ್ತೆಗೆ.
ಮತ್ತೆ
ಮತ್ತೆ
ನಿಮ್ಮ ಅತ್ತೆಗ ಕಾಯಿ ಕುಯ್ ಕೊಡ್ತೀರಾ
ಕಾಯಿ ಕೂದು
ಹಾ, ಹ್ಮ್
ಸಾಂಬಾರ್ಗೆ? ನೀವು ನೀವು ಯಾರು ಕುಯ್ ಕೊಡ್ತಾ ಇದ್ದೀರಾ?
ಸಾಂಬಾರ್ಗ ಕೊಡ್ತೀವಿ.
ಇಲ್ಲಿ ನೋಡ್ರಿ ಗೌಡ್ರೆ, ಯಾರು ಕುಯ್ತಾ ಇದ್ದೀರಾ ಕಾಯಿನ?
ನಾವು ನಮ್ಮ ಅವ್ವಂಗೆ.
ನಿಮ್ಮ ಅವ್ವನ್ ಕುಯ್ ಕೊಡ್ತಾ ಇದ್ದೀರಾ?
ಹ್ಮ್
ಹಾಂ ನಡಿ, ಅವಳು ಗಿಡದಲ್ಲಿರೋ ಕಾಯೆಲ್ಲ ತೋರಿಸ್ತಾ ಇದ್ದಾಳೆ. ಇವಳು ನಮ್ಮ ಅಣ್ಣನ ಮಗಳು, ಇವ್ರು ಬಂದು ನಮ್ಮ ಅಣ್ಣನ ಮಗ. ಇವೆರಡು ಪುಟಾಣಿ ಗಿಡ್ಡಗಳು.
ನನ್ನ ಜೊತೆಗೆ ನಾನು ಬರ್ತೀನಿ ಅಂತ ನಿಮ್ಮ ಹೊಲಕ್ಕೆ ತೋರಿಸ್ಕೊಡ್ತೀನಿ ಅಂದ್ಬಿಟ್ಟು ಕರ್ಕೊಬಂದವ್ರೆ.
ಇಲ್ಲಾಂದ್ರೆ ಕೆಲವ್ರಿಗೆ ಗೊತ್ತಿಲ್ಲ.
ಇವರು ನಮ್ಮ ಅತ್ತಿಗೆ ನಮಗೋಸ್ಕರ ಕಾಯಿ ಕುಯ್ತಾ ಇದ್ದಾರೆ.
ಗದ್ದೆ
ಅವ್ರು ಬಂದು ನಮ್ಮ ಅಕ್ಕ.
ತಕ್ಲತೆ ಅತ್ತೆ.
ಹಾಂ ಅಕ್ಕ, ಎಷ್ಟು ಕುಯ್ ಕೊಡ್ತೀಯಾ?
ನಿನ್ಗೆ ಬೆಂಗಳೂರಲ್ಲಿ ಮಾರ್ತೀನಿ ಅಂದ್ರೆ ಐದು ಚೀಲ ಕುಯ್ ಕೊಡ್ತೀನಿ.
ಹಾಂ, ಅಯ್ಯ ತಗೊಂಡೋಗೋದೇ ಕಷ್ಟ ಅಲ್ಲಪ್ಪ. ಅದಕ್ಕೆ ನೀವೆಷ್ಟು ಕುಯ್ತೀರಾ? ಈ ಕಡೆ ತಿರ್ಕೊಳ್ಳಿ, ಎಷ್ಟು ಕುಯ್ತೀರಾ?
ಅವಳು ಎಕ್ಸ್ಟ್ರಾ.
ಅದಕ್ಕೆ ಹೇಳಿ ಎಷ್ಟು ಕುಯ್ತೀರಾ?
ನಾವು ಎರಡು ಚೀಲ.
ಅಯ್ಯ ನಮ್ಮ ಅತ್ತಿಗೆ ಕುಯ್ಯೋಕ್ಕೆ ಭಯ ಪಡ್ತಾರೆ ಹಂಗವ್ರೆ. ನನ್ನ ತಕೋಗಳು ಭಯ ಪಡ್ಬೇಕು. ಎಷ್ಟು ಕುಯ್ತೀರಾ? ಒಂದು ಚೀಲನ ಎರಡು ಚೀಲನ? ಹಿಂಗೆ ತಿರ್ಕೊಳ್ಳಿ ಕ್ಯಾಮ್ರಕ್ಕೆ. ಹ್ಞೂ ನಮ್ಮ ಅತ್ತಿಗೆನೂ ಕಾಯಿ ಕುಯ್ತವ್ರೆ. ಅವರು ಹೊಲಕ್ಕೆ ಬಂದಿಲ್ಲ ಇವತ್ತು, ಹೊಲಕ್ಕೆ ನಮ್ಮ ಜೊತೆ ಬಂದಿದ್ದಾರೆ, ಹೊಲ ತೋರಿಸ್ತೀನಿ ಅಂದ್ಬಿಟ್ಟು. ಅದಕ್ಕೆ ಅವರು ಸ್ವಲ್ಪ ಕಾಯಿ ಕುಯ್ತವ್ರೆ.
ಹಾಂ ಮನಿ
ನಾನು ಅಡುಗೆ ಮಾಡ್ತೀನಿ, ಅದೆಲ್ಲ ನಮ್ಮ ಅಣ್ಣನ ಮಗಳು ನೋಡಿಬಿಟ್ಟು ಅತ್ತೆ ನನಗೂ ಕೇಕ್ ಮಾಡಿಕೊಡಿ ಅಂತ ಇದ್ಲು.
ಇಲ್ಲಿ ನಮ್ಮಣ್ಣ ದೂರದಲ್ಲಿದ್ದಾರೆ, ಹಸು ಮೇಯಿಸ್ತಾ ಇದ್ದಾರೆ, ಯಾರು ಕಾಣಲ್ಲ. ಅವ್ರ ಹತ್ರಕ್ಕೆ ಹೋದಾಗ ಅವ್ರಿಗೂ ಸ್ವಲ್ಪ ವೀಡಿಯೋ ಮಾಡ್ತೀನಿ.
ಸರಿ ಆಯ್ತಪ್ಪ, ಊರಿಗೆ ಬಂದಾಗ ಮಾಡ್ಕೊಡ್ತೀನಿ ಅಂತ ಅಂದು ನಾನು ಮಾಡೋಕ್ಕೆ ಆಗಲಿಲ್ಲ, ಟೈಮ್ ಆಗೋಯ್ತು.
ನಮ್ಮ ಜಮೀನಿಗೆ ಬಂದು ನಾನು ತುಂಬ ದಿನಗಳಾಗಿತ್ತು, ಒಂದು ಹದಿನೈದು ಹದಿನಾರು ವರ್ಷನೇ ಆಗಿತ್ತೇನೋ.
ನಾನು ಬೆಳಗ್ಗೆ ಎದ್ದು ವಾಪಸ್ ನಾನು ಬೆಂಗ್ಳೂರಿಗೆ ಬರಬೇಕಿತ್ತು, ಅದಕ್ಕೋಸ್ಕರ ಬಂದ್ಬಿಟ್ಟೆ. ಅದಾದ ನಂತರ ನಮ್ಮ ಅಮ್ಮನ ಜೊತೆ ಸ್ವಲ್ಪ ನಾನು ಮಾತಾಡಿದೆ.
ಇದು ನೋಡೋದಕ್ಕೆ ಅಂತ ಬಂದೆ, ಅದು ತುಂಬ ಲೇಟ್ ಆಗ್ಬಿಟ್ಟೈತೆ, ಸಾಯಂಕಾಲ ಆರು ಗಂಟೆ ಆಗೈತೆ.
ಹಾಗೆ ನಮ್ಮಮ್ಮ ಏನು ಮಾತಾಡಿದ್ರು ಅಂತ ಇಲ್ಲಿ ವಿಡಿಯೋಲ್ಲಿ ನೋಡಿ ನೀವು ನಮ್ಮಮ್ಮ ಏನು ಮಾತಾಡಿದ್ರು ಅಂತ.
ಆದರೂ ಪರವಾಗಿಲ್ಲ, ಸ್ವಲ್ಪ ವೀಡಿಯೋ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನೋಡಿ ನಮ್ಮ ಅಮ್ಮವ್ರ ಮನೆ ಜಮೀನಿದು. ಪಾಪ ಜಮೀನು ಐತೆ, ಆದಾಯ ಕಮ್ಮಿ ಅಂತಾರೆ. ಏನು ಮಾಡೋದು, ಬರೋದೆಲ್ಲ ನಮ್ಗೆ ಹೇಳಲ್ವಲ್ಲ.
ಏನು ಸಿಕ್ಕಿಲ್ವಲ್ಲ ಇಲ್ವಲ್ಲ.
ಏನು ಸಿಕ್ಕಲ್ವಾ? ಈ ಕಾಯಿ ಕೂದ್ ಮಾರಿದ್ರೆ ದುಡ್ಡು ಸಿಕ್ಕಲ್ವಾ?
ಎಷ್ಟು ಸಿಕ್ಕದವ?
ಎಷ್ಟು ಸಿಕ್ಕುತ್ತೆ?
ರೈಟೇ ಇಲ್ವಲ್ಲ.
ರೈಟ್ ಇದ್ದರೆ
ರೈಟ್ ಇದ್ರೆ ಒಂದು ಐನೂರು ಸಾವಿರ ಸಿಗ್ತದ.
ಒಂದು ದಿನಕ್ಕೆ?
ಹಾಂ, ಒಂದು ಚೀ ಎರಡು ಚೀಲ ಕೂದ್ರೆ
ಹಾಂ, ಒಂದು ಸಲ ಕೂದ್ರೆ ಎರಡು ಚೀಲ ಕಾಯಿ ಕುಯ್ತೀರಾ?
ಹಾಂ, ಸಾವಿರ ರೂಪಾಯಿ ಸಿಗ್ತದ.
ಹೌದಾ?
ಹಾಂ.
ಇದೆಲ್ಲ ಮುಗಿಸ್ಕೊಂಡು ನಾನು ಮತ್ತೆ ಮನೆಗೆ ಬಂದೆ. ಅವತ್ತು ನೈಟ್ ಆಯಿತು, ಬರೋಕ್ಕಾಗಲಿಲ್ಲ. ಅದಕ್ಕೆ ಬೆಳಗ್ಗೆ ಐದು ಗಂಟೆಗೆ ನಮ್ಮ ಅಣ್ಣ ತಂದು ನನ್ನ ಡ್ರಾಪ್ ಮಾಡಿದ್ರು. ಅದು ಊರು ಬಸ್ಸು ಬಂದು ಅಲ್ಲಿಂದ ಮತ್ತೆ ಬೆಂಗಳೂರಲ್ಲಿ ಬೇಗನೆ ಬಸ್ ಸಿಕ್ತು ಬೆಳಗ್ಗೆ ಆರು ಗಂಟೆ. ಆವಾಗ ನಾನು ಬಸ್ ಹತ್ತು ಕೂತ್ಕೊಂಡು ಟಿಕೆಟ್ ತಗೊಂಡೆ. ಸರಿ ಬೇಗ ಹೋಗಬೇಕು, ಮಕ್ಕಳು ಸ್ಕೂಲ್ಗೆ ಹೋಗೋಷ್ಟ್ರೊಳಗೆ ನಾನು ಮನೆಗೆ ಹೋಗಬೇಕು ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆ ಐದು ಗಂಟೆಗೆ ಬಂದ್ಬಿಟ್ವೆ. ಅಲ್ಲಿಂದ ಬಂದು ಬೆಂಗಳೂರು ಬಸ್ ಹತ್ತಿ ಬೆಂಗಳೂರು ಬಸ್ಸಲ್ಲಿ ನಾನು ಟಿಕೆಟ್ ತಗೊಂಡು ನಾನು ಇವಾಗ ಸ್ಯಾಟ್ಲೈಟ್ ಬಂದು ಮತ್ತೆ ಅದು ಆ ಕಡೆಯಿಂದ ಕೂದಿದಂಥ ಕಾಯೆಲ್ಲ ನಾನು ತಗೊಬಂದೆ. ಈ ವಿಡಿಯೋ ನಿಮಗೆ ಇಷ್ಟ ಆಗೋದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ತಪ್ಪದೇ ನನ್ನ ಚಾನಲನ್ನು ನೋಡಿ.